Dvg Voice Kariyappa. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಸ್ಟೋರಿ. ಬೆಂಗಳೂರು ರಾಜರಾಜೇಶ್ವರಿ ರಾಜರಾಜೇಶ್ವರಿ ನಗರದಲ್ಲಿ ಎಮ್ ಎಲ್ ಎ ಮುನಿರತ್ನ ಅವರಿದ್ದಾರೆ. ಅವ್ರ ಆಪೋಸಿಟ್ ಕುಸುಮ ಅವರು ಅಂದರೆ ಸೋತಿದ್ದಾರೆ. ಬಟ್ ಇಲ್ಲಿ ಕುಸುಮ ಅವ್ರ ಬಗ್ಗೆ ಯಾಕೆ ಈಗ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಈ ಎಮ್ ಎಲ್ ಎ ಅವರು ಅಂದರೆ ಏನು ಮುನಿರತ್ನ ಅವರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮತಗಳನ್ನು ಮತಗಳಿಂದ ಗೆದ್ದಿರ್ತಾರೆ. ಇವರು ಸಹ ಒಂದು ಲಕ್ಷದ ಹದಿನೈದು ಸಾವಿರ ಅಂದರೆ ಹತ್ತು ಸಾವಿರ ಲೀಡಿಂಗ್ ಕಡಿಮೆಯಲ್ಲಿ ಸೋತಿರ್ತಾರೆ ಅಷ್ಟೇ ಕುಸುಮ ಅವರು. ಬಟ್ ಇಲ್ಲಿ ಈ ವಿಚಾರ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಬೆಂಗಳೂರಿನಲ್ಲಿ ನಿನ್ನೆ ಒಂದು ಉದ್ಯಾನವನದಲ್ಲಿ ಸಾರ್ವಜನಿಕರ ಕುಂದು ಕೊರತೆಗಳ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಮುನಿರತ್ನ ಅವರಿಗೆ ಡಿ ಕೆ she ಅವರು ಕರಿ ಟೋಪಿ ಎಮ್ ಎಲ್ ಎ ಅಂತ ಒಂದು ಮಾತುಗಳು ಕರೀತಾರೆ. ಅವಾಗ ಅವರು ಅದಕ್ಕೇನು ಬೇಜಾರಾಗಲ್ಲ, ಯಾಕಂದರೆ ಇವರು ರಾಜಕಾರಣಿಗಳು is understanding. But ಅಲ್ಲಿ ಬಂದು ಅವರು ಮೈಕ್ ಇಸ್ಕೊಂಡು, ಇದು ಸಾರ್ವಜನಿಕರ ಕುಂದುಕೊರತೆ ಸಭೆ ಕಾಂಗ್ರೆಸ್ ಸರ್ಕಾರದ ಅಥವಾ ನೀವೇ ಓನಾಗಿ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆ ಬರುತ್ತೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಡಿ ಕೆ she ಅವರು ಅಂದರೆ ಉಪಮುಖ್ಯಮಂತ್ರಿಗಳು ಅಲ್ಲಿ ಒಂದು ಸಾರ್ವಜನಿಕ ಕುಂದುಕೊರತೆಗಳ ಸಭೆ ಆಗ್ತಾ ಇದೆ ಅಂತ ಹೇಳಿದರೆ ಆ ಏರಿಯಾಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ M L A, M P ಅಧಿಕಾರಿಗಳು ಅಷ್ಟರು ಬರಬೇಕಾಗಿತ್ತು. ಆಮೇಲೆ ಅಲ್ಲಿ ವಾಲಂಟ್ರಿಯಾಗಿ ಎಮ್ ಎಲ್ ಎದು ಎಮ್ ಪಿದು ಫೋಟೋವನ್ನು ಒಂದು ಫ್ಲಕ್ಸಲ್ಲಿ ಹಾಕಬೇಕು ಅಂತ ಆದೇಶ ಏನಾದರೂ ಇರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಮುನಿರತ್ನ ಅವರು ಡಿ ಕೆ she ಅವರಿಗೆ ಹೇಳ್ತಾರೆ ಮೈಕಲ್ಲಿ. ಬಟ್ ಇಲ್ಲಿ ಒಂದು ತಿಳ್ಕೊಬೇಕಾಗಿರ್ತಕ್ಕಂಥದ್ದು, ಈ ಸರ್ಕಾರಿ ಸಾರ್ವಜನಿಕರ ಸೌಲಭ್ಯಕ್ಕೋಸ್ಕರ ಕಲ್ಪಿಸಿರ್ತಕ್ಕಂಥ ಸಾರ್ವಜನಿಕ ಕುಂದು ಕೊರತೆಗಳ ಸಭೆಗೆ ಯಾರ ಫೋಟೋ ಅವಶ್ಯಕತೆ ಇರೋದಿಲ್ಲ ಅಂತ ಅನಿಸುತ್ತೆ. ಯಾಕೆ ಅಂತ ಹೇಳಿದರೆ ಅದು ಸರ್ಕಾರಿ ಹಣದಲ್ಲಿ ಮಾಡೋದು, ನಿಮ್ಮ ಮನೆಯಿಂದ ತೊಗೊಂಬಂದು ಮಾಡೋದಲ್ಲ. ಇದು ಡಿ ಸಿ ಎಮ್ ಆಗಿರ್ಬೋದು ಅಥವಾ ಮುನಿರತ್ನ ಅವರಿಗೆ ಆಗಿರ್ಬೋದು. ನಾನು ಹೇಳ್ತಾ ಇರ್ತಕ್ಕಂಥದ್ದು ವಿಚಾರ ಏನಿದೆ, ಸಾರ್ವಜನಿಕರ ಕುಂದುಕೊರತೆಗಳ ಸಭೆ ನಡೆಸಬೇಕು. ಅಲ್ಲಿ ಏನು ಸರ್ಕಾರದಿಂದ ಅನ್ಯಾಯ ಆಗಿರುತ್ತೋ, ಬೇರೆಯವರಿಂದ ಅನ್ಯಾಯ ಆಗಿರುತ್ತೋ, ಬೇರೆಯವ್ರ ಕಡೆಯಿಂದ ದೌರ್ಜನ್ಯ ಆಗಿರುತ್ತೋ ಅದ್ರ ಬಗ್ಗೆ ಅಧಿಕಾರಿಗಳ ಎದುರಿಗೆ ನೇರವಾಗಿ ನಾವು ಪ್ರಶ್ನೆ ಮಾಡ್ತೀವಿ, ಅದಕ್ಕೆ ಅವರು ಉತ್ತರ ಕೊಡ್ತಾರೆ. ಇಲ್ಲ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಅವ್ರಿಗೆ ಒಂದು ಡೇಟ್ ಕೊಡ್ತಾರೆ, ಅಲ್ಲ ಅವ್ರ ಆಫೀಸಿಗೆ ಕರೆ ಕಳಿಸ್ಕೊಂಡು ಆ ಸಮಸ್ಯೆ ಬಗೆಹರಿಸೋದಕ್ಕೋಸ್ಕರನೇ ಸಾರ್ವಜನಿಕ ಕುಂದುಕೊರತೆಗಳ ಸಭೆ ಅಂತ ಹೇಳ್ತಾರೆ. ಇಲ್ಲಿ ಇಲ್ಲಿ ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಅಲ್ಲಿ ಸಿ ಎಂ ಬಂದಿಲ್ಲ, ಡಿ ಸಿ ಎಂ ಬಂದಿದ್ದಾರೆ ಅಂತ ಹೇಳಿದ್ರೆ ಅದು ಆಯ್ತಲ್ಲ. ಇಲ್ಲಿ ಮುನಿರತ್ನ ಅವರು ಆ ಥರ ಹೇಳ್ಬಾರ್ದಾಗಿತ್ತು ಅಂತಲ್ಲ, ಅವ್ರಿಗೂ ಸಹ ಎಮ್ ಎಲ್ ಎ ಇದ್ದಾರೆ, ಅವ್ರ ಮೇಲ್ಗಡೆ ಕುತ್ಕೊಳ್ರಿ ಬನ್ನಿ ಅಂತ ಡಿ ಕೆ she ಅವ್ರು ಕರೆದ್ರು ಸಮೇತನ ಇಲ್ಲ ಇಲ್ಲ ನಾನು ಜನರ ಮಧ್ಯೆ ಹೋಗ್ತೀನಿ, ನಾನು ಜನರ ಮಧ್ಯೆನೇ ಕುತ್ಕೊತೀನಿ ಅಂತ ಹೇಳಿದ್ರು. Is a good decision. But ಆದರೆ ಹಿಂದೆ ಏನು ನಡೆದಿತ್ತು, ಯಾವ್ಯಾವ ಕೇಸ್ಗಳಿದ್ದಾವೆ ರಾಜಕಾರಣಿಗಳ ಮೇಲೆ? ಸೂಪರ್ ಬಿಡಿ, ಅವು ಕೇಸ್ ಕೇಸ್ ಬಗ್ಗೆ ಮಾತಾಡೋಂಗಿಲ್ಲ. ಯಾಕೆ ಅಂತ ಹೇಳಿದರೆ, ಈ ಗುತ್ತಿಗೆದಾರ ದುಡ್ಡು ಕೊಟ್ಟಿಲ್ಲ ಅಂದಿದ್ದಕ್ಕೆ ಯಾವ ಇದರಲ್ಲಿ ಒಳಗೋಗಿದ್ರು, ಹಾಂ, ಆ ಥರ ಎಲ್ಲ ಇದ್ದಾವೆ ರಾಜಕಾರಣಿಗಳವು, ಅವೆಲ್ಲ ಬೇಡ. ಬಟ್ ದಾವಣಗೆರೆ ಜಿಲ್ಲಾಧಿಕಾರಿಗಳೇ, ಆದಷ್ಟು ಬೇಗ ದಾವಣಗೆರೆ ಕುಂದುಕೊರತೆಗಳ ಸಭೆಯನ್ನು ನೀವು ಸಹ ಮಾಡಿ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ತ ಜನರಿಗೆ ನ್ಯಾಯ ಎಲ್ಲಿ ಸಿಕ್ಕಿರೋದಿಲ್ಲ ಅಂಥವರಿಗೆ ನ್ಯಾಯ ಒದಗಿಸಿಕೊಡುವಂಥ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳ್ತಾ, ಈ ವಿಡಿಯೋ ವಿಶೇಷತೆ ಏನು ಅಂತ ಹೇಳಿದರೆ, ಒಬ್ಬ ಡಿ ಸಿ ಎಮ್ಮು ಒಂದು ಏರಿಯಾಕ್ಕೆ ಬಂದು ಒಂದು ಕುಂದುಕೊರತೆಗಳ ಸಭೆ ಮಾಡಿದ್ದಾರೆ ಅನ್ನೋ ಒಂದು ಖುಷಿಗೆ ಈ ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಸರ್ಕಾರದ ಮಾಹಿತಿಯನ್ನು ಸರಿಯಾಗಿ ತಿಳ್ಕೊಳ್ಳಿ. ಸರ್ಕಾರಿ ಅಧಿಕಾರಿಗಳಿರುವುದು ಸಾರ್ವಜನಿಕರ ಕುಂದುಕೊರತೆಗಳನ್ನು ಬಗೆಹರಿಸಲು. ಇಲ್ಲಿ ಬೇರೆ ಬೇರೆ ನಡೀತಾ ಇದ್ದಾವೆ, ಆದಷ್ಟು ಬೇಗ ಅದು ಬದಲಾವಣೆ ಆಗುತ್ತೆ. ನೀವು ಪ್ರತಿಯೊಬ್ಬರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಬಲವೇ ನಮಗೆ ಶಕ್ತಿ. ಇದು ನಿಮ್ಮದೇ ಧ್ವನಿ. ನಮಸ್ಕಾರ.